Hi friends, welcome back to my YouTube channel DeepikaFoodRecipe. ಸಿಂಪಲ್ಲಾಗಿ ಸೌತೆಕಾಯಿ ಜ್ಯೂಸನ್ನ ಮಾಡೋದು ಹೇಗಂತ ನೋಡೋಣ ಬನ್ನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯ ಜ್ಯೂಸ್ ಇದು. ನೋಡಿ, ಇವಾಗ ರೆಸಿಪಿನ ನೋಡ್ಕೊಬರೋಣ. ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಪುದೀನ ಸೊಪ್ಪು, ಐಸ್ ಕ್ಯೂಬು, ಶುಂಠಿ ಒಂದು ಅರ್ಧ ಇಂಚು, ಒಂದು ಅರ್ಧ ನಿಂಬೆಹಣ್ಣು, ಒಂದು ಸೌತೆಕಾಯಿ, ಸಕ್ಕರೆ ಮತ್ತು 2 ಏಲಕ್ಕಿನ ತೊಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಸಕ್ಕರೆ ಮತ್ತು ಏಲಕ್ಕಿನ ಪುಡಿ ಮಾಡ್ಕೋತಿದ್ದೀನಿ. ಸಕ್ಕರೆ ಮತ್ತು ಏಲಕ್ಕಿನ ಪುಡಿ ಮಾಡೋದ್ರಿಂದ ನೀರಲ್ಲಿ ಹಾಕ್ಕೊಂಡಾಗ ಬೇಗನೆ ಕರಗುತ್ತೆ ಅಂತ ನಾನು ಪುಡಿ ಮಾಡ್ಕೋತಿದ್ದೀನಿ. ನೀವು ಪುಡಿ ಮಾಡೋದಿಲ್ಲ ಅಂತ ಹೇಳಿದ್ರೆ ಹಾಗೇ ಕೂಡ ಹಾಕ್ಕೋಬೋದು. ಈಗ ನಾನು ಪುಡಿ ಮಾಡ್ಕೊಂಡಿರೋವಂಥ ಸಕ್ಕರೆನ ಒಂದು ಬೌಲ್ಗೆ ಹಾಕಿಟ್ಕೋತೀನಿ. ಸಣ್ಣದಾಗೇ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಜ್ಯೂಸ್ ಕೂಡ ಬೇಗನೆ ಆಗುತ್ತೆ. ಈಗ ನಾನು ಅದೇ ಜಾರಿಗೇ ಒಂದು ಸೌತೆಕಾಯಿನ ಸಿಪ್ಪೆನ ತೆಗೆದು ಹೆಚ್ಚಿಟ್ಕೊಂಡಿದ್ದೆ. ಆ ಸೌತೆಕಾಯಿ ಜೊತೆಗೇ ನಾನು ಒಂದು ಅರ್ಧ ಹಿಡಿಯಷ್ಟು ಪುದೀನನ ಹಾಕ್ತಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕ್ತಿದ್ದೀನಿ. ಶುಂಠಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನೀವು ರುಬ್ಬೋದಕ್ಕಿಂತ ಮುಂಚೆ ನೀರನ್ನು ಹಾಕ್ಕೊಂಡು ರುಬ್ಬೇಡಿ, ಯಾಕಂತ ಅಂದರೆ ಸಣ್ಣದಾಗಿ ಪೇಸ್ಟ್ ಆಗಲ್ಲ. ರುಬ್ಬಿ ಆದಮೇಲೆ ಇದಕ್ಕೆ ನಿಮಗೆ ಎಷ್ಟು ನೀರು ಬೇಕಂತ ಅಳತೆಗೆ ಸೇರಿಸ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಇವಾಗ ಇದನ್ನ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಒಂದು ಜಾಲರಿಯಿಂದ ಒಂದು ಬೌಲ್ಗೆ ಎಲ್ಲನೂ ತೆಗ್ಕೊಳ್ತೀನಿ. ಈ ರೀತಿ ಜ್ಯೂಸನ್ನ ವಾರದಲ್ಲಿ ಒಂದು ಸರಿನಾದರೂ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಬೇಸಿಗೆನಲ್ಲಂತೂ ಡೈಲಿ ಕುಡಿದ್ರೂ ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿ ಜ್ಯೂಸನ್ನ ಮಾಡೋದು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ 2 ಲೋಟದಷ್ಟು ಮಾತ್ರ ಮಾಡ್ತಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಎಲ್ಲ ಇಂಗ್ರೀಡಿಯೆಂಟ್ಸು ಜಾಸ್ತಿ ತೊಗೊಳ್ಳಿ. ಸಕ್ಕರೆ ಪುಡಿನ ಹಾಕ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು, ಬೇಗನೆ ಕರ್ಗೋಗುತ್ತೆ, ಪುಡಿ ಮಾಡಿರೋ ಸಕ್ಕರೆ ಆಗಿರೋದ್ರಿಂದ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೇ ನಾನಿವಾಗ ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೋತೀನಿ. ನೀವು ಎಷ್ಟು ಬೇಕಂತ ನೋಡಿ ಹಾಕ್ಕೊಳ್ಳಿ. ಹುಳಿ ಇಷ್ಟಪಡ್ತೀನಿ ಅಂದರೆ ಹಾಕ್ಕೊಳ್ಳಿ, ಇಲ್ಲ ಹುಳಿ ಬೇಡ ಅಂತ ಹೇಳಿದ್ರೆ ಹಾಗೇ ಕೂಡ ಮಾಡ್ಕೊಂಡು ಕುಡಿಬೋದು. ನಾನು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ನಾನು ಐಸ್ ಕ್ಯೂಬ್ನ ಹಾಕ್ಕೊಂಡಿದ್ದೀನಿ. ನೀವು ಐಸ್ ಕ್ಯೂಬ್ ಬೇಡ ಅಂತ ಹೇಳಿದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಐಸ್ ಕ್ಯೂಬ್ನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಜ್ಯೂಸ್ ರೆಡಿ ಆಗುತ್ತೆ. ಇವಾಗ ಇದನ್ನು ನಾನು ಒಂದು ಗ್ಲಾಸಲ್ಲಿ ಹಾಕೋತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನ್ ವೆಜ್ ತಿಂದು ಹೆವಿ ಆಗಿದೆ ನಾನ್ ವೆಜ್ ಅನ್ನೋ ಟೈಮಲ್ಲಿ ಈ ಥರ ಜ್ಯೂಸನ್ನ ಮಾಡ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಲಾಸ್ಟಲ್ಲಿ ನೀವು ಮತ್ತೆ ಐಸ್ ಕ್ಯೂಬ್ ಬೇಕಂದರೆ ಹಾಕ್ಕೋಬೋದು. ಅದ್ರ ಜೊತೆಗೆ ನಾನು ಒಂದು ಪುದೀನ ಎಲೆ ಮತ್ತು ಸೌತೆಕಾಯಿ ಪೀಸಿಂದ ಡೆಕೋರೇಟ್ನ ಮಾಡ್ತಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಹೇಗಿತ್ತಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching.